ಅಂತಹ ಶುದ್ಧ ಭಕ್ತರ, ಕೃಷ್ಣನ ಚಿಂತನೆಯಲ್ಲಿ ತೊಡಗಿರುವಂತಹ ಭಕ್ತರ ಮುಗುಳುನಗೆಯೂ ಕೂಡ ಎಷ್ಟು ಆಕರ್ಷಕ, ಅಟ್ರಾಕ್ಟಿವ್ ಹೇಗಿರುತ್ತೆ ಅಂದರೆ, ಕೇವಲ ಮುಗುಳ್ನಗೆಯಿಂದಲೇ ಆತ ಅಸಂಖ್ಯ ಪ್ರಶಂಸಕರನ್ನು, ಶಿಷ್ಯರನ್ನು, ಅನುಯಾಯಿಗಳನ್ನು ಗೆಲ್ಲುತ್ತಾನೆ. ಅವರು ಬಹಳ ಪ್ರೀಚಿಂಗ್ ಮಾಡಬೇಕಾದಿಲ್ಲ, ಪ್ರಚಾರ ಕಾರ್ಯ. ಬರೀ ಅವರ ಮುಗುಳ್ನಗೆಯಿಂದಲೇ ಅನೇಕ ಜನ ಪ್ರಶಂಸಕರು, ಅಂದರೆ ಏನು ಪ್ರಶಂಸೆ ಮಾಡುವವರು, ಫಾಲೋವರ್ಸ್ ಇರ್ಬೋದು, ಅನುಯಾಯಿಗಳು, ಶಿಷ್ಯರು, ಡಿಸೈಪಲ್ಸ್ ಇರ್ಬೋದು, ಅವರು ಮಾಡ್ಕೊಳ್ತಾರೆ. ಅಂದರೆ ಅವರು ಜನರನ್ನು ಆಕರ್ಷಿಸಿಸ್ತಾರೆ. ಕೃಷ್ಣ ಸರ್ವಾಕರ್ಷಕ, ತನ್ನ ಎಲ್ಲ ಗುಣಗಳಿಂದ ಷಡೈಶ್ವರ್ಯ ಪೂರ್ಣ, ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುವಂತಹ ಶಕ್ತಿ ಅವನಲ್ಲಿ ಇದೆ. ಕೃಷ್ಣನನ್ನು ಯಾರು ಅವರ ಹೃದಯದಲ್ಲಿ ಇಟ್ಕೊಂಡಿರ್ತಾರೆ ಅವರಿಗೂ ಕೂಡ ಅದೇ ಶಕ್ತಿ ಇರುತ್ತೆ. ಅದಕ್ಕೆ ಇಲ್ಲಿ ಹೇಳ್ತಿರೋದು, ಅಂತಹ ಕೃಷ್ಣನ ಶುದ್ಧ ಭಕ್ತರು ಬರೀ ಅವರ ಮುಗುಳ್ನಗೆಯಿಂದಲೇ ಅನೇಕ ಜನ ಪ್ರಶಂಸಕರು, ಶಿಷ್ಯರು, ಅನುಯಾಯಿಗಳನ್ನು, ಅವರ ಮನಸ್ಸನ್ನು ಅವರು ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಕಥೆಯನ್ನು ಹೇಳ್ತೇನೆ ಪ್ರಭುಪಾದರದು. ಪ್ರಾರಂಭದಲ್ಲಿ ಇಸ್ಕಾನ್ ಸಂಸ್ಥೆಯನ್ನು ಅಮೇರಿಕಾ ದೇಶದಲ್ಲಿ ಪ್ರಾರಂಭ ಮಾಡಿದಾಗ, ಇದು ಸುಮಾರು ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳನೇ ಏಳನೇ ಇಸ್ವಿಯಲ್ಲಿ, ಅಂದರೆ ಇಸ್ಕಾನ್ ಇನ್ನೂ ಪ್ರಾರಂಭ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಅರವತ್ತಾರನೇ ಇಸ್ವಿಯಲ್ಲಿ ಅವರು ಎಸ್ಟಾಬ್ಲಿಷ್ ಮಾಡಿದ್ದು ನ್ಯೂಯಾರ್ಕ್ನಲ್ಲಿ. ಒಂದು ಎರಡು ವರ್ಷಗಳ ಕಾಲ ಆಗ ಈಗಿನ ರೀತಿ ಅನೇಕ ದೇವಸ್ಥಾನಗಳು, ಭಕ್ತರು ಈ ರೀತಿ ಇರಲಿಲ್ಲ. ಸ್ವಲ್ಪ ಜನ, ಅದರಲ್ಲೂ ವಿಶೇಷವಾಗಿ ಬಹಳಷ್ಟು ಜನ ಹಿಪ್ಪೀಸ್, ಎಷ್ಟೆಷ್ಟೋ ಏನು ಮಾದಕ ವಸ್ತುಗಳ ಸೇವನೆ, ಕೆಟ್ಟ ಚಟಗಳಲ್ಲಿ ತೊಡಗಿರುವಂತಹ ಅಮೇರಿಕಾ ದೇಶದ ಯುವ ಜನಕರು ಬಹಳಷ್ಟು ಇರುತ್ತಾರೆ. ಅದರಲ್ಲಿ ಒಬ್ಬ ಯುವಕ, ಆತ ಅಲ್ಲಿ ಒಂದು ಇಸ್ಕಾನ್ ದೇವಸ್ಥಾನದಲ್ಲಿ ಇರ್ತಾನೆ. ಅವನಿಗೂ ಮುಂಚೆ ಹಲವಾರು ಕೆಟ್ಟ ಅಭ್ಯಾಸಗಳು ಇರ್ತವೆ. ದೇವಸ್ಥಾನಕ್ಕೆ ಬಂದು ಅವೆಲ್ಲವನ್ನು ಕೂಡ ಬಿಟ್ಟು ಭಕ್ತರ ಜೊತೆ ಸೇರಿ ಜಪ ಮಾಡೋದು, ಬೆಳಗ್ಗೆ ಬೇಗ ಏಳೋದು, ಪ್ರಸಾದವನ್ನು ಸ್ವೀಕಾರ ಮಾಡೋದು ಇತ್ಯಾದಿ ಹಲವಾರು ಕ್ರಮಗಳನ್ನು ಶಿಸ್ತಿನಿಂದ ಪಾಲಿಸ್ತಿರ್ತಾನೆ. ಒಬ್ಬ ಬ್ರಹ್ಮಚಾರಿಯಾಗಿ ಆ ಒಂದು ದೇವಸ್ಥಾನದಲ್ಲಿ ಇರ್ತಾನೆ. ಅವನ ತಂದೆ ಅವರಿಗೆ ಅವನ ಮಗ ಇಸ್ಕಾನ್ ದೇವಸ್ಥಾನದಲ್ಲಿರೋದು ಇಷ್ಟ ಇಲ್ಲ ಅಂತೇನಲ್ಲ, ಸರಿ ಇನ್ನೆಲ್ಲೋ ಹೋಗಿ ಏನೋ ಮಾಡ್ತಿದ್ದ, ಈಗೆಲ್ಲೋ ಒಂದು ಕಡೆ ಆರಾಮಿದ್ದಾನೆ ಸರಿ. ಆದರೆ ಇಸ್ಕಾನ್ ದೇವಸ್ಥಾನದ ಬಗ್ಗೆ ಆಯಿತು, ಅಲ್ಲಿರುವ ಭಕ್ತರ ಬಗ್ಗೆ ಬಹಳಷ್ಟು ಏನು ಗೌರವ ಅವರಿಗೆ ಇರಲಿಲ್ಲ. ಯಾಕೆಂದರೆ ಅವರು ಬಹಳ ಒಂದು ರಿಚ್ ಫ್ಯಾಮಿಲಿ, ಬಹಳ ಶ್ರೀಮಂತ ಕುಟುಂಬದಿಂದ ಬಂದಿರ್ತಾರೆ, ಬಹಳ ವಿದ್ಯಾವಂತರು ಅವರ ತಂದೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಯಾರಿರ್ತಾರೆ, ಎಲ್ಲ ಏನು ಹಿಪ್ಪೀಸ್, ಎಲ್ಲ ಏನು ಬೇರೆ ಎಲ್ಲೋ ಜೈನರು ಏನು ಗತಿ ಇಲ್ಲ, ಎಲ್ಲೋ ಇಲ್ಲಿ ಬಂದು ಒಂದು ಕಡೆ ಸೇರಿಕೊಂಡು ಏನೋ ಹರೇ ಕೃಷ್ಣ ಹರೇ ರಾಮ ಹೇಳ್ತಾ ಇದ್ದಾರೆ, ಇಷ್ಟೇ ಅಂದ್ಕೊಂಡಿರ್ತಾರೆ. ಸರಿ, ಇನ್ಯಾವಾಗಲೂ ಒಮ್ಮೆ ಅವ್ರ ಮಗನ್ನ ನೋಡಲಿಕ್ಕೆ ಅಲ್ಲಿ ಬರ್ತಾರೆ. ಅಲ್ಲಿ ಬರುವಾಗ ಅಲ್ಲಿ ಹೇಳ್ತಾರೆ, ಅವರೆಲ್ಲ ಚೆನ್ನಾಗಿ ಸೂಟ್ ಟೈ ಎಲ್ಲ ಬೂಟ್ಸ್ ಎಲ್ಲ ಹಾಕ್ಕೊಂಡು ಬಂದಿರ್ತಾರೆ. ಹೇ ಇಲ್ಲ ಇಲ್ಲ ಚಪ್ಪಲಿ ಅದು ಶೂಸ್ ತೆಗಿಬೇಕು, ಅದನ್ನು ಹಾಕ್ಕೊಂಡು ಬರೋ ಹಾಗಿಲ್ಲ ಅಂತ ಅವ್ರನ್ನ ಅಲ್ಲಿ ನಿಲ್ಲಿಸ್ತಾರೆ. ಅರೇ ಇದನ್ನು ತೆಗಿಬೇಕಾ, ಯಾಕೆ? ಅವ್ರಿಗೆ ಇಷ್ಟ ಆಗೋದಿಲ್ಲ. ಸರಿ ಆಯ್ತು, ಏನು ಮಾಡೋದು, ಆ ಶೂಸ್ ಸಾಕ್ಸ್ ಎಲ್ಲ ಕಳಚಿ ಒಳಗೆ ಬರ್ತಾರೆ. ಬಂದ ನಂತರ ನೋಡ್ತಾರೆ ಅಲ್ಲಿ ಇಲ್ಲಿ, ಅವರಿಗೆ ಇಲ್ಲಿರೋರೆಲ್ಲ ಏನು ಸಾಮಾನ್ಯರು, ಏನು ಅವ್ರು ಯಾರ ಮೇಲೆ ಅವ್ರಿಗೆ ಗೌರವ ಇರೋದಿಲ್ಲ. ಬಹಳ ಅಹಂಕಾರದಿಂದ ಅಥವಾ ಒಂದು ರೀತಿ ಬೀಗ್ತಾ ಒಂದು ಕಡೆ ನಿಂತಿರ್ತಾರೆ. ಕೆಲವು ಭಕ್ತರು ಹೇಳ್ತಾರೆ, ಒಂದು ಜಪಮಾಲೆಯನ್ನು ಕೊಟ್ಟು ತಗೊಳ್ಳಿ ಜಪ ಮಾಡಿ ಅಂತ. ಅವರು ತಗೊಳ್ಳೋದಿಲ್ಲ. ಅಲ್ಲಿ ಅವ್ರ ಮಗ ಬಂದು ಅಲ್ಲಿ ಭಗವಂತನಿಗೆ ನಮಸ್ಕಾರ ಮಾಡೋದನ್ನು ಹೇಳ್ಕೊಡ್ತಾನೆ, ಅವರು ಮಾಡೋದಿಲ್ಲ. ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅಷ್ಟೇ. ಸ್ವಲ್ಪ ಹೊತ್ತಾದ ನಂತರ ಒಂದು ಪ್ರಭುಪಾದರ ಕೊಠಡಿಯ ಬಾಗಿಲು ತೆರೆಯುತ್ತೆ. ಪ್ರಭುಪಾದರು ಅಲ್ಲಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದಾಗ ಅಲ್ಲಿಂದಂತಹ ಎಲ್ಲ ಭಕ್ತರು ಕೂಡ ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆದರೆ ಇವರೊಬ್ಬರನ್ನ ಬಿಟ್ಟು ಇವರು ಕೈ ಕಟ್ಕೊಂಡು ನಿಂತು ನೋಡ್ತಿದ್ದಾರೆ ಏನಾಗ್ತಾ ಇದೆ ಅಂತ. ಅವರು ನಮಸ್ಕಾರ ಮಾಡೋದಿಲ್ಲ. ಪ್ರಭುಪಾದರು ಹಾಗೆ ಮುಂದೆ ಬರ್ತಾರೆ. ಮುಂದೆ ಬಂದಾಗ ಏನು ಅವರು ನಿಂತಿದ್ದಾರೆ, ಆ ಒಬ್ಬ ಬ್ರಹ್ಮಚಾರಿಯ ಭಕ್ತನ ಒಬ್ಬ ತಂದೆ, ಅವ್ರಿಗೆ ತಂದೆ ಮಗ ಇಬ್ಬರು ಅಲ್ಲೇ ನಿಂತಿದ್ದಾರೆ. ಪ್ರಭುಪಾದರಲ್ಲಿ ಅದೇ ದಾರಿಯಲ್ಲಿ ಬಂದು ಅವ್ರ ಮುಂದೆ ನಿಂತ್ಕೊಳ್ತಾರೆ. ಅವ್ರನ್ನ ನೋಡ್ತಾರೆ. ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ತಂದೆ ಮಗ ಮುಖ ಸ್ವಲ್ಪ ಒಂದೇ ರೀತಿ ಅವರಿಗೆ ಕಾಣುತ್ತೆ, ಇವರ ತಂದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ನೋಡಿ ಏನು ಮಾಡ್ತಾರೆ, ಜಸ್ಟ್ ಮುಗುಳ್ನಾಗೆ ಒಂದು ಸ್ಮೈಲ್ ಕೊಡ್ತಾರೆ. ಅಷ್ಟು ಮಾಡಿ ಮುಂದೆ ಹೋಗ್ತಾರೆ. ಇದಾದ ತತ್ಕ್ಷಣ ಆ ಬ್ರಹ್ಮಚಾರಿ ಭಕ್ತರು ಹೇಳೋದು, ಅವರ ತಂದೆ ಅಲ್ಲಿ ಅವ್ರು ನಿಂತ ಜಾಗದಿಂದಲೇ ಪ್ರಭುಪಾದರ ಮುಂದೆ ಹೋದ ನಂತರ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು ಅಂತ.
ಹೀಗೆ ಅದಾದ ಮೇಲೆ ಅವ್ರನ್ನ ಕೇಳ್ತಾರಂತೆ, ಎಷ್ಟೋ ಜನ ಭಕ್ತರು ಬಂದು ಏನೆಲ್ಲ ಹೇಳಿದ್ರೆ ನಿಮಗೆ ಮಾಡಲಿಕ್ಕೆ, ನೀವು ಯಾವುದು ಮಾಡಲಿಲ್ಲ, ಅದು ಹೇಗೆ ತತ್ಕ್ಷಣ ನಿಮ್ಮ ಮನಸ್ಸು ಪರಿವರ್ತನೆ ಆಯಿತು? ಆಗ ಅವ್ರ ತಂದೆ ಹೇಳ್ತಾರಂತೆ, ಹೇಗೆ, ಇಲ್ಲ ಇಲ್ಲ, ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಇವರು ಏನೋ ಸ್ಪೆಷಲ್ ಇದ್ದಾರೆ. ಹೀಗೆ ಎಂತಹವರ ಮನಸ್ಸನ್ನು ಕೂಡ ಏನು ಕರಗಿಸುವಂತಹ ಶಕ್ತಿ ಭಗವಂತನಿಗೆ, ಅವನ ಶುದ್ಧ ಭಕ್ತರಿಗೆ ಇರುತ್ತೆ. ಇದ್ರ ಮೇಲೆ ನಮಗೆ ವಿಶ್ವಾಸ ಇರಬೇಕು.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.